Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಿಮಗೆ ಒಂದು ಟಿಪ್ಸ್ ಕೊಡ್ತಾಯಿದ್ದೀನಿ ನೋಡಿ. ಒಂದೊಂದು ಸಲ ಹಸಿಮೆಣಸಿನ್ಕಾಯಿ ಮನೆ ಮುಂದೂ ಬರುತ್ತೆ, ತುಂಬ ಚೀಪಾಗಿರುತ್ತೆ. ಸಾಧಾರಣವಾಗಿ ಹಸಿಮೆಣಸಿನ್ಕಾಯಿ ಕಾಸ್ಟ್ಲಿನೇ ಇರುತ್ತೆ, ಈ ನಡುವೆ ಅಂತೂ ತುಂಬ ರೇಟ್ ಜಾಸ್ತಿ ಇರುತ್ತೆ. ನೀವು ಸ್ವಲ್ಪ ಕಡಿಮೆ ಇದ್ದಾಗ ಒಂದು ಕೆ ಜಿಯಷ್ಟು ತೊಗೊಂಡು ನೋಡಿ, ಈ ಥರ ಇರುತ್ತೆ. ಒಣಗಿಸದೇ ಇರುವಾಗ ಹಸಿಮೆಣಸಿನ್ಕಾಯಿ ತೊಗೊಂಡಿರೋದು ಹೀಗಿರುತ್ತೆ. ಅದನ್ನು ಒಂದು ಎಂಟು ಹತ್ತು ದಿವಸ ಸುಮ್ಮನೆ ನೀವೇನು ಬಿಸಿಲೇ ಇಡಬೇಕು ಅಂತೇನಿಲ್ಲ, ಹೊರಗಡೆ ಒಂದು ಸ್ವಲ್ಪ ಬಾಲ್ಕನಿಯಲ್ಲಿ ಹೀಗೆಲ್ಲಾದ್ರೂ ಇಟ್ಟರೆ ಅದು ಈ ಥರ ಆಗಿಬಿಡುತ್ತೆ ನೋಡಿ. ಒಂಥರ ಶಬ್ದನೂ ನಿಮ್ಗೆ ಹೆಂಗೆ ಬರ್ತಾಯಿದೆ ನೋಡಿ, ಇದು ಈ ಥರ ಒಣಗ್ಕೊಂಡು ಬಿಡುತ್ತಲ್ಲ. ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಗ್ರೈಂಡ್ ಮಾಡಿ ಇಡ್ತೀನಿ. ಆ ಪೌಡ್ರು ನೀವು ಯಾವುದಕ್ಕೆ ಬೇಕಾದರೂ ಖಾರಕ್ಕೋಸ್ಕರ ಬಳಸ್ಕೋಬೋದು. ಚಪಾತಿ ಮತ್ತು ದೋಸೆ ಇಂಥದಕ್ಕೆ ಕೂಡ ಒಂದೊಂದು ಸ್ಪೂನ್ನಷ್ಟು ಹಾಕ್ಕೊಂಡ್ಬಿಟ್ರೆ ನಿಮಗೆ ಒಳ್ಳೆ ಖಾರ ಬರುತ್ತೆ. ಚಪಾತಿಗೆ ಆ ಥರ ಖಾರ ಹಾಕಿಬಿಟ್ಟು ತುಪ್ಪ ಸವರ್ಬಿಟ್ಟು ರೋಲ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನಮಗೆ ಕೆಲಸನೂ ಕಡಿಮೆ ಆಗುತ್ತೆ. ನೋಡಿ, ಇವಾಗ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಗ್ರೈಂಡ್ ಮಾಡೋವಾಗ ಮಿಕ್ಸರ್ ಜಾರ್ಗೆ ಆ ಮೆಣಸಿನ್ಕಾಯಿ ಇತ್ತಲ್ವ, ಅದನ್ನು ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಗ್ರೈಂಡ್ ಮಾಡೋದ್ರಿಂದ ನಮಗೆ ಘಾಟ್ ಆಗೋದಿಲ್ಲ. ಇದು ಒಂದು ಸಣ್ಣ ಕಿವಿ ಮಾತು ಅಷ್ಟೇ. ನೋಡಿ ಫ್ರೆಂಡ್ಸ್, ಹೀಗಿರೋ ಹಸಿ ಮೆಣಸಿನ್ಕಾಯಿ ಹಸಿರು ಕಲರ್ ಇರೋದು ನೋಡಿ, ಒಣಗಿದ ಮೇಲೆ ಎಷ್ಟು ಚೆನ್ನಾಗಿ ಮಿಕ್ಸರಲ್ಲಿ ಹೆಂಗೆ ಗ್ರೈಂಡ್ ಆಗಿಬಿಟ್ಟಿದೆ ನೋಡಿದ್ರಾ. ಇದು ಒಂದು ತುಂಬ ಸಣ್ಣ ಇದು, ಆದರೆ ನೀವು ಇದನ್ನು ಮಾಡಿಟ್ಕೊಂಡ್ರೆ ತುಂಬ ಅದಕ್ಕೆ ಉಪಯೋಗ ಆಗತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಒಂದು ಹದಿನೈದು ದಿವಸ ನೆರಳಲ್ಲೇ ಆಯಿತು, ಬಾಲ್ಕನಿಯಲ್ಲಿ ಈ ಥರ ಇಟ್ಬಿಟ್ಟು ಒಣಗಿಸಿ ನಾವು ಅದಕ್ಕೊಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಮತ್ತು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಮಿಕ್ಸರಲ್ಲಿ ಗ್ರೈಂಡ್ ಮಾಡಿಬಿಟ್ಟು ಇಟ್ಕೊಳ್ಳೋದ್ರಿಂದ ನಮಗೆ ಮೆಣಸಿನ್ಕಾಯಿ ಚೀಪಾಗಿದ್ದಾಗ ಈ ಥರ ಮಾಡಿಟ್ಕೊಂಡ್ರೆ ಎಷ್ಟೋ ಇದಕ್ಕೆ ಉಪಯೋಗ ಆಗತ್ತೆ. ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಬೋದು, ದೋಸೆಗೆ ಹಾಕಿ ಕಲಿಸ್ಬೋದು, ರೊಟ್ಟಿ ಮತ್ತು ಪಲ್ಯಗಳು, ಚಟ್ನಿ ಎಲ್ಲದಕ್ಕೂ ಕೂಡ ಈ ಪೌಡ್ರು ಯೂಸ್ ಆಗುತ್ತೆ. ಮತ್ತು ಎಷ್ಟು ದಿನ ಇಟ್ಟರೂ ಕೆಡೋದಿಲ್ಲ. ಮಿಕ್ಸರ್ ಅಲ್ಲಿ ಹಾಕಿ ಇಟ್ಟಿರ್ತೀವಲ್ವ, ಮತ್ತು ನಾವು ಫ್ರಿಜ್ಜಲ್ಲಿ ಇಡಬೇಕು ಅನ್ನೋ ಎಲ್ಲ ಏನೂ ಇಲ್ಲ. ನೀವು ಈ ಥರ ಮಾಡಿಟ್ಕೊಂಡ್ರೆ ತುಂಬ ಅಂದರೆ ತುಂಬ ಉಪಯೋಗ ಆಗತ್ತೆ ಸ್ನೇಹಿತರೆ.